ಓಂ ನಮಃ ಶಿವಾಯ. ನಮ್ಮ ಪ್ರೈವೇಟ್ ಗ್ರೂಪಲ್ಲಿರ್ತಕ್ಕಂಥವರಾಗಿರಲಿ ಅಥವಾ ಏನು ಈ ಚಾನಲಲ್ಲಿ ಮೆಂಬರ್ಸ್ ಆಗಿದ್ದಾರೆ, ಅವರು ತಮ್ಮ ಪಿತೃ ದೇವತೆಗಳನ್ನು ಜಾಗೃತ ಮಾಡ್ಕೊಂಡ್ಬಿಟ್ಟು ಕಳೆದ ಅಮಾವಾಸ್ಯೆಯಲ್ಲಿ ಯಾರೆಲ್ಲ ಪಿತೃದೇವತಾ ಕಾರ್ಯವನ್ನು ಮಾಡಿದಿರೋ ಅವರೆಲ್ಲರಿಗೂ ಈಗಾಗಲೇ ಅದು ರಿಸಲ್ಟ್ ಬಂದಿರುತ್ತೆ. ಅವರ ಜೀವನದಲ್ಲಿ ಅದು ಆ ಬದಲಾವಣೆಗಳು ಗೋಚರ ಆಗೋದಕ್ಕೆ ಪ್ರಾರಂಭ ಆಗಿರ್ತವು. ಎಷ್ಟೋ ಸಮಸ್ಯೆಗಳು ಬಗೆಹರಿದು ಹೋಗಿರ್ತವು ಇಷ್ಟೊತ್ತಿಗಾಗಲೇ, ಅಥವಾ ಆ ಸಮಸ್ಯೆಗಳಿಗೆ ಮಾರ್ಗಗಳು ಗೋಚರಿಸಿರ್ತವು ಅದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ. ಈ ಥರ ಒಂದೊಂದೇ ಒಂದೊಂದೇ ಬದಲಾವಣೆಗಳು ಇಷ್ಟೊತ್ತಿಗಾಗಲೇ ಪ್ರತಿಯೊಬ್ಬರಿಗೂ ಗೊತ್ತಾಗಿರುತ್ತೆ ಯಾರೆಲ್ಲ ಮಾಡಿದಾರೋ ಅವರಿಗೆ. ಕಾರಣ, ಈ ಒಂದು ಕ್ರಿಯೆ ಯಾವತ್ತೂ ಫೇಲ್ ಆಗೋದಿಲ್ಲ, ಯಾರಿಗೂ ಫೇಲ್ ಆಗೋದಿಲ್ಲ. ಅವರ ಏನೇ ಕೋರಿಕೆಗಳಿರಲಿ, ಏನೇ ಬೇಡಿಕೆಗಳಿರಲಿ, ಏನೇ ಸಮಸ್ಯೆಗಳಿರಲಿ, ಪಿತೃದೇವತೆಗಳು ಅವರ ಪ್ರತಿಯೊಂದನ್ನು ಸಹ ಈಡೇರಿಸ್ತವೆ. ಕೆಲವೊಂದು ಸಮಸ್ಯೆಗಳು ಬೇಗ ಬಗೆಹರಿಬೋದು, ಕೆಲವೊಂದು ಸಮಸ್ಯೆಗಳು ನಿಧಾನ ಆಗ್ಬೋದು, ಕೆಲವೊಂದು ಕೋರಿಕೆಗಳು ತಕ್ಷಣ ಈಡೇರ್ಬೋದು, ಕೆಲವೊಂದು ಕೋರಿಕೆಗಳಿಗೆ ಸಮಯ ಹಿಡಿಬೋದು. ಇದರಲ್ಲಿ ವ್ಯತ್ಯಾಸ ಇರುತ್ತೆ ಹೊರತು ಅದು ಆ ಪಿತೃದೇವತೆಗಳು ಯಾವತ್ತೂ ಸಹ ಆ ವ್ಯಕ್ತಿಯನ್ನು ಕೈ ಬಿಡೋದಿಲ್ಲ. ಹಾಗಾಗ್ಬಿಟ್ಟು ಹೋದ ಸರಿ ಯಾರೆಲ್ಲ ಮಾಡಿದ್ದಾರೋ ಈ ಬರ್ತಕ್ಕಂಥ ಅಮಾವಾಸ್ಯೆ, ಈಗ ಬರ್ತಕ್ಕಂಥ ಅಮಾವಾಸ್ಯೆಯಲ್ಲಿ ಮಿಸ್ ಮಾಡ್ದಂಗೆ ಆ ಒಂದು ಕ್ರಿಯೆಯನ್ನು ಮಾಡಿ. ಕೆಲವೊಬ್ಬರಿಗೆ ಡೌಟ್ಸ್ ಕೇಳಿದರು, ಗುರುವಾರ ಅಮಾವಾಸ್ಯೆ ಇದೆ, ಗುರುವಾರ ಬೆಳಿಗ್ಗೆ ಮಾಡಬೇಕು ಅಥವಾ ಶುಕ್ರವಾರ ಬೆಳಿಗ್ಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ಕ್ಲಿಯರ್ ಮಾಡೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಪ್ರತಿ ತಿಂಗಳು ನಿಮಗೆ ಯಾವಾಗ ಈ ಕ್ರಿಯೆಯನ್ನು ಮಾಡಬೇಕು ಅಂತೇಳಿ ಮೊದಲೇ ತಿಳಿಸ್ತೀನಿ ಪ್ರತಿಯೊಬ್ಬರಿಗೂ, ಅಥವಾ ಈ ಕ್ರಿಯೆಯನ್ನು ಯಾರೆಲ್ಲ ಮಾಡ್ತಾ ಇದ್ದಾರೋ ಅಂಥವರಿಗೋಸ್ಕರ. ಕಾರಣ, ಈ ಕ್ರಿಯೆ ತುಂಬ ಪವರ್ಫುಲ್ ಆಗಿರ್ತಕ್ಕಂಥದ್ದು. ಅನೇಕ ಸಮಸ್ಯೆಗಳು, ಅನೇಕ ಕೋರಿಕೆಗಳನ್ನು ಇದೊಂದೇ ಕ್ರಿಯೆ ನೆರವೇರಿಸ್ಕೊಡ್ತಾ ಹೋಗುತ್ತೆ ಆ ವ್ಯಕ್ತಿಯ ಜೀವನದಲ್ಲಿ. ಹಾಗಾಗ್ಬಿಟ್ಟು ಪ್ರತಿ ತಿಂಗಳು ನಾನು ಆ ಡೇಟನ್ನು ಅಪ್ಡೇಟ್ ಮಾಡ್ತಾ ಇರ್ತೀನಿ, ಯಾರೆಲ್ಲ ಮಾಡ್ತಿದ್ದಾರೋ ಅಂಥವರಿಗೆ. ಸೊ ಈಗ ಬರ್ತಕ್ಕಂಥ ಗುರುವಾರ ಏನು ಅಮಾವಾಸ್ಯೆ ಇದೆ, ಈ ಗುರುವಾರ ಬೆಳಗ್ಗೆ ಅಂದರೆ 11ನೇ ತಾರೀಕು ಬೆಳಗ್ಗೆ 6:30 ಒಳಗಡೆ ಆ ಕಾರ್ಯವನ್ನು ಮುಗಿಸಿ. ಕಾರಣ, ಗುರುವಾರ ಸಂಜೆ 5:30ಗೆ ಅಮಾವಾಸ್ಯೆ ಮುಗಿದೋಗುತ್ತೆ. ಅದರಿಂದ ಗುರುವಾರ ಬೆಳಗ್ಗೆ 6:30 ಒಳಗಡೆ ಪಿತೃಕಾರ್ಯವನ್ನು, ಏನು ಪಿತೃದೇವತೆಗಳಿಗೆ ಏನು ಪೂಜೆ ಇದೆ ಆ ಪೂಜೆಯನ್ನು ಮುಗಿಸಿ. ಅದನ್ನು ಹೇಳೋದಕ್ಕೆ ಈ ಒಂದು ವಿಡಿಯೋವನ್ನು ಅಪ್ಡೇಟ್ ಮಾಡೋದಕ್ಕೆ ಮಾಡಿದ್ದೀನಿ. ಸೊ ಯಾರೆಲ್ಲ ಲಾಸ್ಟ್ ಟೈಮು ಅಥವಾ ತಿಂಗಳ ತಿಂಗಳ ಪಿತೃ ದೇವತೆಗಳನ್ನು ಪೂಜೆ ಮಾಡ್ತಾ ಬಂದಿದ್ದಾರೋ ಯಾವ ಕಾರಣಕ್ಕೂ ಮಿಸ್ ಮಾಡ್ದಂಗೆ ಆ ಕ್ರಿಯೆಯನ್ನು ಕಂಟಿನ್ಯೂ ಮಾಡ್ತಾ ಹೋಗಿ. ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ಒಂದು ಕ್ರಿಯೆ. ಪಿತೃದೇವತೆಗಳು ಯಾವತ್ತೂ ಆ ವ್ಯಕ್ತಿಯ ಕೈ ಬಿಡೋದಿಲ್ಲ. ಅವನೆಲ್ಲ ಸಮಸ್ಯೆಗಳಿಗೆ, ಆ ವ್ಯಕ್ತಿಯಲ್ಲಿರ್ತಕ್ಕಂಥ ಯಾವುದೇ ಕೋರಿಕೆಗಳಿಗೆ, ಯಾವುದೇ ಕಷ್ಟಗಳಿಗೆ ಪಿತೃದೇವತೆಗಳು ತಕ್ಷಣ ಆ ವ್ಯಕ್ತಿಯ ಕೈ ಹಿಡಿತಾವೆ. ಹಾಗಾಗ್ಬಿಟ್ಟು ಇದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದಂಗೆ ಮಾಡ್ತಾ ಹೋಗಿ. ಜೀವನದಲ್ಲಿ ಏನೇ ಸಮಸ್ಯೆಗಳಿರಲಿ, ಏನೇ ಕೋರಿಕೆಗಳಿರಲಿ, ಅವನ್ನ ಆ ಪಿತೃದೇವತೆಗಳು ಈಡೇರಿಸ್ಕೊಡ್ತಾವೆ. ಸೊ ಏನಾದರೂ ಮತ್ತೆ ಅದನ್ನು ಹೊರತುಪಡಿಸಿ ಏನಾದರೂ ಸಂದೇಹಗಳು ಇತ್ತು ಅಂತೇಳಿದ್ರೆ ನನ್ನ ಮೊಬೈಲ್ ನಂಬರ್ 7022070287, ಈ ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿಬಿಟ್ಟು ಏನಾರು ಸಂದೇಹಗಳಿತ್ತು ಅಂತೇಳಿದರೆ ಅವನ್ನು ಬಗೆಹರಿಸ್ಕೊಳ್ಬೋದು. ದೇವರೆಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಡಲಿ. ಓಂ ನಮಃ ಶಿವಾಯ.